Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ತುಂಬಾ ಡಿಫ್ರೆಂಟ್ ಅಂತ ಅನಿಸುತ್ತೆ, ಬಟ್ ಅದಕ್ಕೂ ರೀಸನ್ಸ್ ಅಂತ ಇದ್ದೇ ಇರುತ್ತೆ. ಆ ಟಾಪಿಕ್ ಯಾವುದು ಅಂತಂದರೆ, ಪ್ರಾಣಿಗಳಿಗೆ ನಾವು ಯಾವ ತರಹದ ಆಹಾರಗಳನ್ನು ಹಾಕಬೇಕು ಅಥವಾ ಯಾವುದನ್ನು ಅದಕ್ಕೆ ತಿನ್ನಿಸೋದ್ರಿಂದ ಪ್ರಾಣಿಗಳಿಗೆ, ನಾನು ಹೇಳುವಂತಹ ಪರ್ಟಿಕ್ಯುಲರ್ ಆಗಿರುವಂತಹ ಪ್ರಾಣಿಗೆ ನಾನು ಹೇಳುವಂತಹ ಪರ್ಟಿಕ್ಯುಲರ್ ಆಗಿರುವಂತಹ ಇಂಗ್ರೀಡಿಯೆಂಟ್ಗಳನ್ನು ಅದಕ್ಕೆ ತಿನ್ನಿಸೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬಾ ಚೇಂಜಸ್ನ ನೀವು ಅಬ್ಸರ್ವ್ ಮಾಡ್ಬೋದು. ಅದು ಪಾಸಿಟಿವ್ ಚೇಂಜಸ್ಸು. ಹೌದು, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ನಾವೇನು ಮಾಡ್ತೀವಿ ಅಂತಂದರೆ, ಓಕೆ ನಾನು ಈ ಥರ ಫೀಡ್ ಮಾಡ್ತಾಯಿದ್ದೀನಿ, ಖಂಡಿತ ಒಳ್ಳೆಯದು. ನೀವು ಏನನ್ನಾದರೂ ಸರಿ ಪ್ರಾಣಿಗಳಿಗೆ ಫೀಡ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಅವ್ರ ಕಡೆಯಿಂದ ನಮಗೆ ಒಳ್ಳೆಯದಾದಂತಹ ಬ್ಲೆಸ್ಸಿಂಗ್ ಸಿಗುತ್ತೆ. ಇದರಿಂದ ನೇಚರು, ಯೂನಿವರ್ಸಿಟಿ ಅಲೈನ್ ಆಗಿಬಿಟ್ಟು ನಮ್ಮ ಜೀವನದಲ್ಲಿ ಒಳ್ಳೆಯ ಚೇಂಜಸ್ನ ತೊಗೊಂಬರುತ್ತೆ. ಹೌದು, ಆದರೆ ನಾನು ಹೇಳುವಂತಹ ದಿನ, ನಾನು ಹೇಳುವಂತಹ ವಸ್ತುಗಳನ್ನು ಅಥವಾ ಆಹಾರ ಪದಾರ್ಥಗಳನ್ನು ಕೊಡೋದ್ರಿಂದ ನಿಮ್ಮ ಜೀವನದಲ್ಲಿ ಚೇಂಜಸ್ಗಳು ಆಗುತ್ತೆ. ಅದು ಯಾಕಾಗತ್ತೆ ಅಂತ ಹೇಳೋದಾದರೆ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಅನಿಮಲ್ ಆಗಿರಬಹುದು, ಅದಕ್ಕೆ ಅಂತ ಪರ್ಟಿಕ್ಯುಲರ್ ಆಗಿ ಪ್ಲ್ಯಾನೆಟ್ಗಳು ಅಲೈನ್ ಆಗಿರುತ್ತೆ. ಸೊ ನೀವು ಅದೇ ಪ್ಲ್ಯಾನೆಟ್ಗೆ ಸಂಬಂಧಪಟ್ಟಂತಹ ಪ್ರಾಣಿಗಳಿಗೆ ನೀವು ಫೀಡ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಅದು ಫೀಡ್ ಮಾಡಬೇಕಾದ್ರೆ ನಿಮ್ಮ ಮನಸ್ಸು ತುಂಬ ಶುದ್ಧವಾಗಿರಬೇಕು, ಎಕ್ಸ್ಪೆಕ್ಟೇಷನ್ ಅನ್ನೋದು ಇರಬಾರ್ದು. ಆ ಮನಸ್ಥಿತಿಯಲ್ಲಿ ನೀವು ಫೀಡ್ ಮಾಡಬೇಕು. ಇದರಿಂದ ನೇಚರ್ ಆಗಿರಬಹುದು, ಪ್ರಕೃತಿ ಮತ್ತು ಯೂನಿವರ್ಸು ನಿಮಗೆ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಆಗಿ ನೀವು ಏನು ನಿಮ್ಮ ಜೀವನದಲ್ಲಿ success ಬೇಕು ಅಂತ ಅನ್ನೋದಾದರೆ, ಮನಿ ಬೇಕು ಅಂತ ಅನ್ನೋದಾದರೆ, ಮೆಂಟಲಿ ಸ್ಟ್ರೆಸ್ ಇರ್ತೀರ ಅದು ಕಡಿಮೆ ಆಗಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ಶಾಂತಿ ಬೇಕು ಅನ್ನೋದಾದರೆ ಇದೆಲ್ಲದಕ್ಕೂ ಸಹ ಸಹಾಯ ಮಾಡುತ್ತೆ. ಸೊ ಹಾಗಾದರೆ ಪ್ರತಿಯೊಂದು ಪ್ರಾಣಿಗೂ ಸಹ ಅದರದ್ದೇ ಆದಂತಹ ಫೀಡ್ ಮಾಡುವಂತಹ ಕ್ರಿಯೆ ಇರುತ್ತೆ. ಅದನ್ನು ಇವತ್ತು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡೋಣ. ಫಸ್ಟ್ ಹೇಳೋದಾದರೆ ಹಸು. ಹಸುವಿನ ಬಗ್ಗೆ ತುಂಬ ಜನಕ್ಕೆ ಗೊತ್ತು. ತುಂಬ ಜನ ಅಂತಾರೆ ಹಸುವಿಗೆ ನಾನು ಊಟ ಹಾಕ್ತೀನಿ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಹಾಗಾದರೆ ಹಸುವಿಗೆ ಯಾವ ದಿನ ಊಟವನ್ನು ಹಾಕಬೇಕು ಅಂತ ಹೇಳೋದಾದರೆ, ಪರ್ಟಿಕ್ಯುಲರ್ ಆಗಿ ಪ್ರತಿದಿನ ನಾವು ಊಟ ಹಾಕಬೇಕು, ಅದು ತುಂಬಾ ಒಳ್ಳೆಯದು. ಆದರೆ ನೀವು ಫ್ರೈಡೇ ಶುಕ್ರವಾರದೊತ್ತು ಏನು ಮಾಡಬೇಕು ಅಂತ ಅಂದರೆ, ಹಸುಗೆ ಒಂದು ಬೆಲ್ಲ ಮತ್ತು ರೊಟ್ಟಿ, ರೊಟ್ಟಿ ಅಂತಂದರೆ ಗೋಧಿ ರೊಟ್ಟಿಯನ್ನು, ಚಪಾತಿ ಅಂತಲೂ ಹೇಳಬಹುದು. ಅದನ್ನು ಏನು ಮಾಡಬೇಕು ಅಂತಂದರೆ ಹಸುವಿಗೆ ಫೀಡ್ನ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದು ಶುಕ್ರವಾರದೊತ್ತು. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ವೀನಸ್ ಶುಕ್ರಗ್ರಹ ಆ್ಯಕ್ಟಿವೇಟ್ ಆಗುತ್ತೆ. ಇದರಿಂದ ನಿಮಗೂ ಗೊತ್ತಿದೆ, ಶುಕ್ರಗ್ರಹ ಒಳ್ಳೆ ರೀತಿಯಲ್ಲಿದೆ ನಮ್ಮ ಜೀವನದಲ್ಲಿ ಅಂತಂದರೆ ನಿಮಗೆ ಮನಿ ಬರುವಂಥದ್ದಾಗಿರ್ಬೋದು, ಸಮೃದ್ಧಿ ಅಂತ ಅನ್ನೋದಾಗಿರಬಹುದು, ಫಿನಾನ್ಷಿಯಲ್ ಇಶ್ಯೂಸ್ ಏನೇ ಇದ್ರೂ ಸಹ ಅದೆಲ್ಲ ಹೋಗ್ಬಿಟ್ಟು ತುಂಬ ಚೆನ್ನಾಗಿರುವಂತಹ ಲೈಫ್ನ ಲೀಡ್ ಮಾಡೋದಕ್ಕೆ ಶುಕ್ರ ಗ್ರಹ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರನೇ ಹೇಳುವಂಥದ್ದು ಹಸುವಿಗೆ ಫೀಡ್ನ ಮಾಡಬೇಕು ನಾವು ಅಂತ ಅಂದ್ಬಿಟ್ಟು. ಇದನ್ನು ಬಿಟ್ಟು ಹೇಳೋದಾದರೆ ನಾವು ನೆಕ್ಸ್ಟು ನಾಯಿಗೆ ಫೀಡ್ ಮಾಡಬೇಕು ಅಂತ ಹೇಳ್ತೀವಿ. ನಾಯಿಗೆ ಹಾಗಾದರೆ ಯಾವ ಥರ ಫೀಡ್ ಮಾಡಬೇಕು ಅಂತ ಹೇಳೋದಾದರೆ, ಅದರಲ್ಲೂ ಕಪ್ಪು ಕಲರ್ ಇರುವಂತಹ ನಾಯಿಗೆ ಫೀಡ್ ಮಾಡೋದು ಶನಿವಾರ ಫೀಡ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಹಾಗಾದರೆ ಅದಕ್ಕೆ ಏನನ್ನು ಕೊಟ್ಟರೆ ಒಳ್ಳೆಯದು ಅಂತ ಅನ್ನೋದಾದರೆ, ಆಗಲೇ ಹೇಳಿರೋ ಥರ ಚಪಾತಿಯನ್ನು ಕೊಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂತ ಅನ್ನೋದಾದರೆ, ನೀವೇನೋ ಕೆಲಸ ಮಾಡಬೇಕು ಅಂತ ಇದ್ದರೆ ಆ ಕೆಲಸ ಆಗ್ತಾ ಇರೋದಿಲ್ಲ, ಅಥವಾ ನಿಮಗೆ ಕೆಲಸ ಆಗೋದಿರುತ್ತೆ, ತುಂಬ ಡಿಲೇ ಆಗ್ತಾ ಇರುತ್ತೆ, ಡಿಲೇ ಪ್ರೊಸೆಸ್ ಇರುವಂಥದ್ದು, ಈ ಥರ ಎಲ್ಲ ನೀವು ಮಾಡುವಂತಹ ಕೆಲಸದಲ್ಲಿ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅನ್ನೋರೇನಾದ್ರು ಇದ್ದರೆ, ನೀವು ನಾಯಿಗೆ ಶನಿವಾರದೊತ್ತು ರೊಟ್ಟಿಯನ್ನು ಅಥವಾ ಚಪಾತಿಯನ್ನು ಕೊಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂತಂದರೆ, ನಿಮಗೆ ಆಗ್ತಾ ಇರುವಂತಹ ಪ್ರಾಬ್ಲಮ್ಗಳು ಕ್ರಮೇಣ ಬದ್ಧವಾಗಿ ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳಬಹುದು. ನೆಕ್ಸ್ಟ್ ಹೇಳೋದಾದರೆ ಇನ್ಯಾವುದಕ್ಕೆ ಫೀಡ್ ಮಾಡಬೇಕು ಅಂತ ಅಂದರೆ ಮಂಕೀಸ್, ಮಂಗಗಳಿಗೆ ಫೀಡ್ನ ಮಾಡುವಂಥದ್ದು ಪ್ರಾಕ್ಟೀಸ್ನ ನಾವು ಮಾಡ್ಕೋಬೇಕು. ಮಂಗಗಳಿಗೆ ಫೀಡ್ ಮಾಡಬೇಕು ಅಂತ ಅನ್ನೋದಾದರೆ ಯಾವತ್ತು ಫೀಡ್ ಮಾಡೋದು ಬೆಟರ್ ಅಂತ ಹೇಳೋದಾದರೆ ಮಂಗಳವಾರದೊತ್ತು. ಹೌದು, ಮಂಗಳವಾರದೊತ್ತು ನಾವೇನು ಮಾಡಬೇಕಂತಂದರೆ ಮಂಗಗಳಿಗೆ ಫೀಡ್ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ ಮಂಗಳ ಗ್ರಹ ಏನಿರುತ್ತೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಮಂಗಳ ಗ್ರಹ ಆ್ಯಕ್ಟಿವೇಟ್ ಆಗೋದ್ರಿಂದ ನಿಮಗೆ ಪೀಸ್ ಅನ್ನೋದು ಸಿಗುವಂಥದ್ದಾಗಿರ್ಬೋದು, ಅಂದರೆ ಶಾಂತಿ ಸಿಗುತ್ತೆ, ಮೆಂಟಲಿ ಸ್ಟ್ರೆಸ್ ಇದ್ದರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಮಂಗಗಳಿಗೆ ಏನೇನ ಕೊಡಬೇಕಂತಂದರೆ ಒಂದು ಬೆಲ್ಲವನ್ನು ಅದಕ್ಕೆ ಕೊಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನೊಂದು ಕಡಲೆಬೇಳೆ ಸಿಗುತ್ತಲ್ಲ, ಕಡಲೆಬೇಳೆನ ಸಹ ಅದಕ್ಕೆ ಕೊಡುವಂಥದ್ದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಂಗಳವಾರದೊತ್ತು. ಇದನ್ನು ಮಾಡ್ತಾ ಬರೋದ್ರಿಂದ ನಿಮಗೆ ಏನಾದರೂ ಇಶ್ಯೂಸ್ ಇದ್ದರೆ ನಿಮ್ಮ ಜೀವನದಲ್ಲಿ ರಿಲೇಟೆಡ್ ಅಂತ ಹೇಳಿದ್ನಲ್ಲ, ನಿಮಗೆ ಕಾಮ್ನೆಸ್ ಕಡಿಮೆ ಆಗಿದೆ ಅಥವಾ ಸ್ಟ್ರೆಸ್ ಇದೆ ಅಂತ ಅನ್ನೋದಾದರೆ ಅವರು ಈ ಕೆಲಸಗಳನ್ನು ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ನೆಕ್ಸ್ಟ್ ಹೇಳೋದಾದರೆ ಹಕ್ಕಿಗಳಿಗೆ, ಬರ್ಡ್ಸ್ಗೆ ನಾವು, ಪಕ್ಷಿಗಳಿಗೆ ನಾವು ಏನು ಮಾಡಬೇಕು ಅಂತಂದರೆ ಫೀಡ್ನ ಮಾಡಬೇಕು. ಆದರೆ ಅದಕ್ಕೆ ಏನೇನ ಫೀಡ್ ಮಾಡಬೇಕು ಅಂತ ಹೇಳೋದು ಫಸ್ಟು ತಿಳ್ಕೊಂಬಿಡಿ. ಯಾವುದೇ ಪಕ್ಷಿಗಾಗಿರಬಹುದು, ನೀವು ಧಾನ್ಯಗಳನ್ನು ಫೀಡ್ ಮಾಡಬೇಕು ಅಥವಾ ಕಾಳುಗಳೇನಿರುತ್ತೆ ಅದನ್ನು ಫೀಡ್ ಮಾಡಬೇಕು. ಯಾವಾಗ ಮಾಡಬೇಕಂದ್ರೆ ಪ್ರತಿದಿನ ಬೆಳಗ್ಗೆ ಮಾಡುವಂಥದ್ದನ್ನ ಅಭ್ಯಾಸ ಮಾಡ್ಕೋಬೇಕು ನೀವು. ಇದರಿಂದ ಏನಾಗುತ್ತೆ ಅಂತ ಹೇಳೋದಾದರೆ ನಿಮ್ಮ ಜೀವನದಲ್ಲಿ ನಿಮಗೆ ಕ್ಲಾರಿಟಿ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ನೀವೇನೋ ಒಂದು ಪಾತ್ನ ಹುಡ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ಆ ಪಾತ್ ಯಾವುದು ಅಂತ ನಿಮಗೆ ತೋರಿಸೋದಕ್ಕೂ ಸಹ ಸಹಾಯವನ್ನು ಮಾಡುತ್ತೆ, ನಿಮ್ಮ ಡೆಸ್ಟಿನೇಷನ್ ತಲುಪೋದಕ್ಕೂ ಸಹ ಸಹಾಯ ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಕಮ್ಯುನಿಕೇಷನ್ ನಿಮಗೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ ಅಂದರೆ ಅದನ್ನು ಸಹ ಇಂಪ್ರೂವ್ ಮಾಡೋದಕ್ಕೆ ಸಹಾಯ ಮಾಡುವಂಥದ್ದಾಗಿರಬಹುದು. ಬಿಸ್ನೆಸ್ನಲ್ಲಿ ಗ್ರೋತ್ ಆಗಬೇಕು ಅಂತನ್ನೋರು ಈ ಥರ ಎಲ್ಲ ಏನೇನಿರುತ್ತೆ ಅಂತಂದರೆ ಅವ್ರು ಎಲ್ಲರೂ ಸಹ ಪಕ್ಷಿಗಳಿಗೆ ಫೀಡ್ ಮಾಡಬೇಕು. ಅದು ಅರ್ಲಿ ಮಾರ್ನಿಂಗ್ ಫೀಡ್ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಧಾನ್ಯಗಳು ಅಥವಾ ಕಾಳುಗಳನ್ನು ಪಕ್ಷಿಗಳಿಗೆ ಫೀಡ್ ಮಾಡಬೇಕು. ಇದಾದ ನಂತರ ಹೇಳೋದಾದರೆ ಆ್ಯಂಟ್ಸ್ ಅಂತ ಬರೋದಾದರೆ ಹೌದು, ಇರುವೆಗಳಿಗೂ ಸಹ ಫೀಡ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇರುವೆಗಳಿಗೆ ನೀವು ಸಕ್ಕರೆಯನ್ನು ಫೀಡ್ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಚೇಂಜಸ್ನ ನೀವು ಅಬ್ಸರ್ವ್ ಮಾಡ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಶನಿ ಗ್ರಹ ಆ್ಯಕ್ಟಿವೇಟ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಹೇಳೋದಾದರೆ ನಿಮಗೆ ಗ್ರ್ಯಾಜುವಲಿ ನಿಮ್ಮ ಜೀವನದಲ್ಲಿ success ಅನ್ನೋದು ಸಿಗ್ತಾ ಬರುತ್ತೆ. ಇದನ್ನು ಖಂಡಿತವಾಗ್ಲೂ ಮಾಡಿ. ಅದು ನಾನು ಫಸ್ಟೇ ಹೇಳಿದ್ದೀನಿ, ನೀವು ಒಳ್ಳೆ ಮನಸ್ಸಿನಿಂದ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಚೇಂಜಸ್ನ ನೀವು ಕಾಣಬಹುದು. ಇದೆಲ್ಲ ಸುಮ್ಮನೆ ಏನೋ ಬಂದ್ಬಿಟ್ಟು ವಿಡಿಯೋ ಮಾಡಬೇಕು ಅಂತ ಹೇಳ್ತಾ ಇರುವಂಥದ್ದಲ್ಲ. ಇದನ್ನೆಲ್ಲ ರಿಸರ್ಚ್ ಮಾಡಿ ನಿಮಗೋಸ್ಕರ ತೊಗೊಂಬಂದಿರುವಂಥ ವಿಚಾರಗಳು. ತುಂಬ ಸಿಂಪಲ್ ಸಿಂಪಲ್ ಅಂತ ಅನಿಸುತ್ತೆ, ಆದರೆ ತುಂಬ ಚೇಂಜಸ್ನ ನೀವು ನೋಡಬಹುದು. ಇನ್ನೂ ಏನಾರು ಡೌಟ್ ಇದೆ ಅಂತಂದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ಕೊಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು. namaskaram.